ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಂತೋಷ್ ಭಟ್ರು ಬಂದು ಆತ್ಮಗಳ ಬಗ್ಗೆ ತುಂಬ ಚೆನ್ನಾಗಿ ಬಿಡಿಸ್ತಾ ಹೇಳ್ತಾ ಹೋಗ್ತಾವ್ರೆ. ಆಮೇಲೆ ಇನ್ನೊಂದು ಕ್ವಶನ್ ನನಗೆ ಡೈರೆಕ್ಟಾಗಿ, ಸರ್ ಈಗ ಆತ್ಮಗಳಿಂದ ನೀವು ಹೇಳ್ತಾ ಬರ್ತಾ ಇದ್ದೀರಾ, ವಿಚಾರ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಐತೆ.
ಹ್ಞೂ
ಆತ್ಮಗಳು ಏನು ತೊಂದರೆಗಳು ಮಾಡ್ಬೋದು ಬಂದರೆ, ಏನು ಸಮಸ್ಯೆಗಳು ಮಾಡ್ತವೆ ನಮಗೆ ಅಲ್ವಾ?
ಹಾಂ, ತುಂಬ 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 ಒಳ್ಳೆ ಪ್ರಶ್ನೆ.
ಯಾವ ಥರ ನಮಗೆ ಬಂತು ಆತ್ಮಗಳು ಸೇರ್ಕೊಂಡ್ಮೇಲೆ ಏನು ಮಾಡ್ತವೆ, ಯಾವ ಥರ ಏನೆಲ್ಲ ತೊಂದರೆಗಳು ನಮಗೆ ಒಂದರಿಂದ ಒಂದರಿಂದ ಶುರು ಮಾಡಿಸ್ತವೆ, ಸೊ ಇದು ತಿಳಿಸಿ ಸರ್.
ತುಂಬ ಹೌದು. ಹ್ಞೂ. ಶ್ರೀ ದೀಪಯಕ್ಷಿಣಿ ಮಹಾಕಾಳಿಯೇ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಆತ್ಮಗಳು ಮಾಡುವ ಅಪಾಯ ಅಂಥೇಳಿ ಅರವಿಂದ್ ಸರ್ ಅವರು ಕೇಳಿದ್ರು. ಅದರ ಬಗ್ಗೆ ಒಂದು ವಿಶೇಷವನ್ನು ಮಾತಾಡೋಣ. ಅದಕ್ಕಿಂತ ಮುಂಚೆ ನಾನು ಒಂದೆರಡು ರಹಸ್ಯಗಳನ್ನ ಹೇಳ್ಬಿಡ್ತೀನಿ ನಿಮಗೆ.
ಖಂಡಿತ ಹೇಳಿ ತಿಳಿಸಿ.
ನೋಡಿ, ಬಹಳ ದೊಡ್ಡ ಯುದ್ಧ ಆಯಿತು ಅಲ್ವಾ?
ಹಾಂ
ಯಾವುದು? ರಷ್ಯಾ ಉಕ್ರೇನ್ ಯುದ್ಧ ಬಹಳ ದೊಡ್ಡ ಯುದ್ಧ.
ಹಾಂ ಅದು ಎಲ್ಲರಿಗೂ ಗೊತ್ತೀಗ, ತುಂಬ ಘೋರವಾಗಿ ಆಗೈತೆ.
ಹ್ಞೂ, ತುಂಬ ಘೋರವಾಗಿದೆ.
ಹ್ಞೂ
ಅಲ್ಲಿ ಅದರ ಒಂದು ವಿಚಾರವನ್ನು ನಾವು ನೋಡೋದಾದರೆ ನೋಡಿ, ಅಲ್ಲಿಂದ ಹಲವಾರು ವಿದ್ಯಾರ್ಥಿಗಳು ಬಂದುಬಿಟ್ರು.
ಹೌದು. ಹ್ಞೂ
ತುಂಬ ಕಷ್ಟಪಟ್ಟು ಬಂದರು, ಜೀವವನ್ನು ಉಳಿಸ್ಕೊಂಡು ಹೆಂಗೋ ಬಂದುಬಿಟ್ರು. ಬಂದ ಮೇಲೆ ಇಲ್ಲಿ ನನಗೆ ಒಂದು ಇಬ್ಬರು ಸ್ಟೂಡೆಂಟ್ಸು ಅವರ ರಿಲೇಷನ್ಸ್ ಕಡೆಯಿಂದ ನಮಗೆ ಅವರ ಕಾಂಟ್ಯಾಕ್ಟ್ ಆಯಿತು.
ಹ್ಞೂ ಹ್ಞೂ
ಅಂದರೆ ಒಬ್ಬರದ್ದು ಕಾಂಟ್ಯಾಕ್ಟ್ ಆದಮೇಲೆ ಒಂದು ಆರು ತಿಂಗಳಲ್ಲಿ ಇನ್ನೊಬ್ರದ್ದು ಕಾಂಟ್ಯಾಕ್ಟ್ ಆಯಿತು, ಮಾತಾಡಿದ್ವಿ.
ಹ್ಞೂ ಹ್ಞೂ
ಇದರ ಬಗ್ಗೆ ನಾನು ಏನು ಅಂತ ನೋಡ್ಬೋದಾದರೆ, ಒಬ್ಬಳು ಹುಡುಗಿ,
ಹ್ಞೂ
ನಯನಾ ಶ್ರೀವಾತ್ಸವ್ ಅಂತ ಹೆಸರು.
ಹ್ಞೂ ಹ್ಞೂ
ಅವ್ರದ್ದು ಪರ್ಮಿಷನ್ ಇದೆ, ಅದಕ್ಕೆ ಹೆಸರು ಹೇಳ್ತಾ ಇದ್ದೀನಿ, ನಯನಾ ಶ್ರೀವಾತ್ಸವ್ ಅಂತ.
ಓಕೆ.
ಈ ಹುಡುಗಿ ಏನು ಮಾಡ್ತಾಳೆ, ಉಕ್ರೇನಲ್ಲಿರ್ಬೇಕಾದ್ರೆ ಒಂದು ಹುಡುಗನ ಲವ್ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಎಜುಕೇಷನ್ನು, ಪ್ಯೂರ್ ಲವ್ ಜೊತೆಗೆ ಎಜುಕೇಷನ್ನು ಎಲ್ಲ ನಡೀತಾ ಇರುತ್ತೆ, ಚೆನ್ನಾಗಿರುತ್ತೆ.
ಓಕೆ.
ಯುದ್ಧ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಯುದ್ಧ ಸ್ಟಾರ್ಟ್ ಆದಮೇಲೆ ಈ ಹುಡುಗ ಯುದ್ಧಕ್ಕೆ ಅಂತ ಹೇಳಿ ಸಾವನ್ನು ಅಪ್ಪಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಡ್ತಾನೆ ಹುಡುಗ, ಬೈದಲ್ಲಿ ಹೋಗ್ಬಿಡ್ತಾನೆ.
ಹ್ಞೂ ಆ ಭಯದಲ್ಲಿ. ಹಾಂ ಹಾಂ ಹಾಂ
ಇದು ಇವಳಿಗೆ ಫಸ್ಟ್ ಶಾಕ್ ಆಗುತ್ತೆ.
ಹ್ಞೂ
ಆಮೇಲೆ ಎರಡನೇದಾಗಿ ಏನಾಗಪ್ಪ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಇನ್ನೇನು ಯುದ್ಧ ಶುರುವಾಗತ್ತೆ ಅಂದಾಗ ಅವಳಿಗೆ ಅವಳ ಒಂದು ಒಂದು ದೈಹಿಕ ಪರಿಸ್ಥಿತಿಯಲ್ಲಿ ಕೆಲವಾರು ಬದಲಾವಣೆಗಳಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಅವಳು ಹೆಣ್ಣೆ ಅಲ್ವೇನೋ ಗಂಡಸೇನೋ ಅನ್ನೋ ಥರ ಅವಳಿಗೆ ಒಂದು ಭಾಸ ಒಳಗಡೆಯಿಂದ ಫೀಲಿಂಗ್ ಆಗೋದು.
ಆ ಥರ ಫೀಲಿಂಗು. ಹ್ಞೂ
ಆಮೇಲೆ ಅವಳು ಮಂತ್ಲಿ ಪೀರಿಯಡ್ ಏನಾಗುತ್ತೆ ಅದು ಏನು ಅವಳಿಗೆ ಅದರ ಒಂದು ಅರಿವೇ ಇಲ್ಲ, ಗಂಡಸು ಅನ್ನೋ ಥರನೇ ಅವಳಿಗೆ ಒಂದಿದು.
ಅಂದರೆ ಬಾಡಿ ಬಿಹೇವಿಯರೇ ಬದಲಾಗ್ಬಿಡುತ್ತೆ.
ಹೌದು, ಬಿಹೇವಿಯರೇ ಬದಲಾಗ್ತಾ ಇರುತ್ತೆ. ಅದನ್ನು ಅಲ್ಲಿಂದ ಅವಳು ಫೋನಲ್ಲಿ ಅವ್ರ ತಾಯಿಯವರಿಗೆ ಹೇಳ್ತಾ ಇರ್ತಾರೆ.
ಹ್ಞೂ
ಈ ರೀತಿಯೆಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ. ಆವಾಗ ಸಮಸ್ಯೆಗಳಾದಾಗ ನನಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿದಾಗ ನಾನು ತುಂಬ ಬ್ಯುಸಿ ಇರೋದ್ರಿಂದ ಬರಲಿ ಆಮೇಲೆ ನೋಡೋಣ ಅಂಥೇಳಿ ನಾವು ಅಲ್ಲಿಗೆ ಇದು ಮಾಡ್ತೀವಿ.
ಹ್ಞೂ
ಯುದ್ಧ ಆಗುತ್ತೆ. ಯುದ್ಧ ಎಲ್ಲ ಮಧ್ಯದಲ್ಲಿ ಇವ್ರನ್ನ ಅಲ್ಲಿಂದ ಕಳಿಸ್ತಾರೆ.
ಹ್ಞೂ ಹ್ಞೂ
ಕಳಿಸಿದ ಮೇಲೆ ಇವರು ತಂದೆ ತಾಯಿ, ಆಮೇಲೆ ಆ ನಯನ, ಆಮೇಲೆ ಅವರ ಒಂದು ಚಿಕ್ಕ ತಮ್ಮ ಎಲ್ಲರೂ ಕೂಡ ನಮ್ಮಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ
ಅವತ್ತು ಶುಕ್ರವಾರ ಸಾಯಂಕಾಲ.
ಓಕೆ. ಹ್ಞೂ
ಆವಾಗ ನಾನು ಕೆಲವು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲವನ್ನು ಕವಡೆಲೆ ನೋಡಲ್ಲ, ವೀಳ್ಯದೆಲೆ ಥರ ಕೇಳಿದ್ದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ವೀಳ್ಯದೆಲೆಯಲ್ಲಿ ಏನು ಮಾಡ್ತೀನಿ, ಯಕ್ಷಿಣಿಯ ಒಂದು ಆಹ್ವಾನೆಯನ್ನು ಆ ವೀಳ್ಯದೆಲೆಯಲ್ಲಿ ಮಾಡಿಕೊಂಡು ಆ ವೀಳ್ಯದೆಲೆಯಲ್ಲಿ ಯಕ್ಷಿಣಿ ಹೇಳ್ತಾಳೆ ಏನೇನು ನಡೆದಿದೆ ಏನು ಎತ್ತ ಅಂಥೇಳಿ ಎಲ್ಲ ಹೇಳ್ತಾಳೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಈ ನಯನದು ನಾನು ಹೇಳ್ತಾ ಇದ್ದರೆ ಅವಳು ಕಣ್ಣಲ್ಲಿ ನೀರು ಹಾಕ್ತಾಯಿದ್ಲು. ಏನಾಯಿತು ಅಂತ ಹೇಳಿದ್ರೆ, ಅವಳು ಹದಿನೆಂಟು ವರ್ಷಕ್ಕೆ ಒಂದು ಹುಡುಗನ ಲವ್ ಮಾಡ್ತಾಳೆ, ಅದು ಬ್ರೇಕಪ್ ಆಗಿಬಿಡುತ್ತೆ.
ಹ್ಞೂ
ಅಂದರೆ ಇವಳು ತುಂಬ ಇಷ್ಟಪಟ್ಟಿರ್ತಾಳೆ ಆ ಹುಡುಗನ್ನ, ಬ್ರೇಕಪ್ ಆಗುತ್ತೆ.
ಓಕೆ ಓಕೆ. ಹ್ಞೂ
ಬ್ರೇಕಪ್ ಆಗಿ ಅವಳು ಅಲ್ಲಿ ಹೋಗಿದ್ದು ಆರು ತಿಂಗಳಿಗೆ ಅವನು ಆ ಹುಡುಗ ತೀರೋಗಿದ್ದಾನೆ ಅನ್ನೋದು ಅವಳಿಗೆ ಅವ್ರ ಫ್ರೆಂಡಿಂದ ಗೊತ್ತಾಗತ್ತೆ.
ಹ್ಞೂ ಅಂದರೆ ಆ ಹುಡುಗಿ ಮಾಡಿದ ಫಸ್ಟ್ ಲವ್ ಅದು.
ಫಸ್ಟ್ ಲವ್ವು ಬ್ರೇಕಪ್ ಆಗುತ್ತೆ. ಅಂದರೆ ಒಂದು ಒಂದು ಥರ ಇದೇನೋ ಒಂಥರ ಅಪ್ ಅಫೆಕ್ಷನ್ ಥರ ಅಂತ ಆಗಿಬಿಟ್ಟು ಆ ಹುಡುಗನಿಗೆ ಇಂಟ್ರೆಸ್ಟ್ ಇರಲ್ಲ, ಅವಳು ಅವನು ದೂರ ಮಾಡಿಬಿಡ್ತಾನೆ ಹುಡುಗಿನ.
ಹಾಂ. ಹ್ಞೂ.
ಆದರೆ ಈ ಹುಡುಗಿಗೆ ತುಂಬ ಅವನ ಮೇಲೆ ಲವ್ ಇರುತ್ತೆ.
ಓಕೆ
ಅವಳು ಅಲ್ಲಿ ಹೋದ್ಮೇಲೆ ಅವ್ರ ಫ್ರೆಂಡಿಂದ ತಿಳ್ಕೊಳ್ತಾ ಇರ್ತಾಳೆ ಆ ಹುಡುಗ ಏನು ಮಾಡ್ತಾ ಇರ್ತಾನೆ, ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳಲ್ಲ ಜಾಸ್ತಿ, ಆ ಹುಡುಗನ ಬಗ್ಗೆ ತಿಳ್ಕೊಳ್ತಾ ಇರ್ತಾಳೆ.
ಓಕೆ ಓಕೆ.
ಸೊ ಅಲ್ಲಿ ಅವಳು ಹೇಳ್ತಾಳೆ, ಇಲ್ಲ ಈ ಥರ ಏನೋ ಬಾವಿಲಿ ಇಳಿದಾಗ ಕರೆಂಟ್ ಏನೋ ತಗಲಿ, ಅಂದರೆ ಈ ಕರೆಂಟ್ ಬಾವಿಗಳು ಇರ್ತಾವಲ್ಲ ಅಲ್ಲಿ ಇಳಿದಾಗ ಅಲ್ಲಿ ಶಾಕ್ ತಗಲಿ ಅವನು ಸ ತೀರೋದ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ಗೊತ್ತಾದ್ಮೇಲೆ ಏನಾಗುತ್ತೆ, ಅವಳಿಗೆ ಅಲ್ಲೇ ತುಂಬ ಒಂದು ಅಪ್ಸೆಟ್ ಆಗಿಬಿಡ್ತಾಳೆ.
ಹ್ಞೂ
ಸರಿ, ಈ ಹುಡುಗ ಜೊತೇಲಿ ಇರ್ತಾನೆ, ಇವಳು ಇವನ ಮೇಲೆ ತುಂಬ ಚೆನ್ನಾಗಿ ಇದಾಗುತ್ತೆ.
ಹ್ಞೂ. ಆಮೇಲೆ ನೆಕ್ಸ್ಟ್ ಇದ್ದು ಸೆಕೆಂಡ್ ಲವ್.
ನೆಕ್ಸ್ಟು ಈ ಇದೊಂದು ಲವ್ ಲವ್ ಆಗುತ್ತೆ.
ಹ್ಞೂ.
ಈ ಹುಡುಗಂತೂ ಹಿಂಗಾಗೋಗುತ್ತೆ. ಇದಕ್ಕೆ ಅನ್ಎಕ್ಸ್ಪೆಕ್ಟೆಡಾಗಿ ಅವನು ಅಲ್ಲೇ ಡೆತ್ ಆಗಿಬಿಡ್ತಾನೆ.
ಓಕೆ.
ಸೊ ಇದೆಲ್ಲ ಆಗಿ ಅವಳು ತುಂಬ ಶಾಕಲ್ಲಿದ್ದು ಇವಳಿಗೆ ಈ ಥರ ಎಲ್ಲ ಬದಲಾವಣೆ ಆದಮೇಲೆ ಇದನ್ನೆಲ್ಲ ನಾನು ದೀಪಕ್ಷಿಣಿಯ ಒಂದು ಪ್ರಯೋಗದಿಂದ ಅವಳಿಗೆ ಹೇಳ್ತಾ ಇದ್ದೆ, ನಿಂದು ಫಸ್ಟ್ ಹುಡುಗಂದು ಈ ಥರ ಸಾವಪ್ಪಿದ್ದಾನೆ, ಇದು ಎರಡನೇ ಹುಡುಗ, ಇವಂದು ಕೂಡ ಇದೇ ಥರ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ದೆ. ಆಮೇಲೆ ಇವಳಿಗೆ ನೆಕ್ಸ್ಟ್ ಒಂದು ಮದುವೆ ಆಗುತ್ತೆ. ಅಂದರೆ ಮದುವೆ ಆಗುತ್ತೆ ಅಂದರೆ ಮದುವೆ ಮಾಡೋಕ್ಕೆ ಅಂತ ಇವರೆಲ್ಲ ಹೊರಡ್ತಾರೆ.
ತಯಾರಿ ಮಾಡ್ಕೋತಾರೆ.
ನೋಡಿ, ಯಕ್ಷಿಣಿ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಹೇಳ್ತಾಳೆ ಅಂದರೆ ಹಿಂದೆ ಏನಾಗಿತ್ತು, ಇವಾಗ ಏನಾಗಿದೆ, ಮುಂದೆ ಏನಾಗುತ್ತೆ ಅಂತಕ್ಕಂಥ ಸೂಚನೆ ಕೊಡ್ತಾಳೆ.
ಹ್ಞೂ ಹ್ಞೂ
ಇವರು ತಯಾರಿಯನ್ನು ಮಾಡ್ಕೊಳ್ತಾರೆ, ಮಗಳು ಮದುವೆ ಮಾಡಬೇಕಲ್ಲ, ಟೈಮ್ ಆಗೋಯ್ತು ಅಂತೇಳಿ ತಯಾರಿ ಮಾಡ್ಕೊಳ್ತಾಳೆ. ಇವಳಿಗೆ ಈ ಥರ ಶಾಕಲ್ಲಿರ್ತಾಳೆ. ಆವಾಗ ನಾನು ಹೇಳ್ತೀನಿ ಅವ್ರಿಗೆ, ಇಲ್ಲ ಒಂದು ಹುಡುಗ ಒಂದು ಹುಡುಗ ಇದ್ದಾನೆ, ಈ ಥರ ಹುಡುಗ ಇದ್ದಾನೆ, ಅವನ ಲಕ್ಷಣಗಳು ಈ ಥರ ಇದೆ, ಅವನು ಕೂಡ ಡೆತ್ ಆಗ್ತಾನೆ,
ಮೂರನೇದು
ಮೂರನೇದು ಕೂಡ ಡೆತ್ ಆಗ್ತಾನೆ ಅಂತಕ್ಕಂಥದ್ದನ್ನು ನಾನು ಹೇಳಿದೆ.
ಭಯಂಕರ ವಿಚಾರ ಇದು. ಹಾಂ. ಓಕೆ.
ಯಾಕೆ ಇದೆಲ್ಲ ಆಗ್ತಾಯಿದೆ, ಏನು ಸಮಸ್ಯೆ ಅಂತ ನಾವು ನೋಡೋದಾದರೆ,
ಹ್ಞೂ
ಯಕ್ಷಿಣಿ ಏನು ಹೇಳ್ತಾಳಪ್ಪ ಅಂತ ಹೇಳಿದ್ರೆ, ಆ ಒಂದು ಹುಡುಗಿಗೆ ಚಿಕ್ಕ ವಯಸ್ಸಿಂದನೂ ಕೂಡ ಆತ್ಮಗಳ ಒಂದು ಪವರ್ ಅವಳ ಹತ್ರ ಜಾಸ್ತಿ ಇದೆ. ಅವು ಅವಳ ಜೊತೆ ಸಂಸಾರ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಓಕೆ.
ಅಷ್ಟು ಒಂದು ದುಷ್ಟ ಆತ್ಮಗಳ ಒಂದು ಇದು ಕಾಟ ಇದೆ ಅವಳಿಗೆ ಚಿಕ್ಕ ವಯಸ್ಸಿಂದನೂ. ಆದರೆ ಅದು ಏನು ಮಾಡ್ತಾ ಇದೆ ಅಂದರೆ ಇವಳಿಗೆ ಕಾಟ ಕೊಡ್ತಾ ಇಲ್ಲ, ಇವನ್ ಯಾರು ಇವಳ ಜೊತೆ ಇರ್ತಾರೋ ಅಂದರೆ ಲವರ್ ಥರ ಅಥವಾ ಆತ್ಮೀಯ ಥರ ಹೊರಗಡೆ ಅವರು, ಅವ್ರಿಗೆಲ್ಲ ತುಂಬ ಕಷ್ಟ ಕಾಟಗಳು.
ಅವ್ರಿಗೆ. ಹ್ಞೂ.
ಇದರ ಅನುಭವ ಅವ್ರ ತಮ್ಮನಿಗಾಗಿರುತ್ತೆ.
ಹಾಂ.
ಹೆಂಗಾಗಿರುತ್ತೆ ಅಂದರೆ ಚಿಕ್ಕ ವಯಸ್ಸಲ್ಲಿ ಮೂರು ಸಲ ಅವನ್ನ ಚ ಅವನ ಅವ್ರ ತಮ್ಮನ್ನ ಮರ್ಡ್ರ್ ಮಾಡೋಕ್ಕೆ ಅಂಥೇಳಿ ಕತ್ತಿಸ್ಕಕ್ಕೆ ಒಂದು ಸಲ ಒಂದು ಸಲ ಈ ದಿಂಬು ಅವನ್ನ ಮೇಲೆ ಇಟ್ಟು ಮುಖದ ಮೇಲೆ ಇಟ್ಟು ಸಾಯಿಸೋಕ್ಕೆ, ಇನ್ನೊಂದು ಸಲ ಚಾಕುವಲ್ಲಿ ಈ ಥರ ಎಲ್ಲ ಟ್ರೈ ಮಾಡಿದ್ದಿದೆ ಅವಳದು.
ಹ್ಞೂ. ಭಯಂಕರ ಐತೆ ಇದು ಕತೆ.
ಹೌದು, ಅದು ಯಾವಾಗ ಅಂತ ಹೇಳಿದ್ರೆ ಏಳು ಗಂಟೆ ಆಗ್ತಾ ಇದ್ದಂಗೆ ಅವಳದು ಶುರುವಾಗ್ಬಿಡುತ್ತೆ ಕಾಟ.
ಹ್ಞೂ ಹ್ಞೂ ಹ್ಞೂ.
ಇದು ಅಪ್ಪ ಅಮ್ಮಂಗೆಲ್ಲ ಯಾರಿಗೂ ಗೊತ್ತಿಲ್ಲ.
ಓಕೆ.
ಸೊ ಅಕ್ಕ ಅಲ್ವಾ ಪ್ರೀತಿ, ಆಮೇಲೆ ಸುಮ್ಮನೆ ಇವೆಲ್ಲ ತಗೊಂಡು ತುಂಬ ಟೆನ್ಷನ್ ಮಾಡ್ಕೋತಾರೆ.
ಹ್ಞೂ.
ಅವರ ತಂದೆಗೆ ಬೇರೆ ಅವಾಗ ಬಿ ಪಿ ಇತ್ತು ಸ್ವಲ್ಪ.
ಓಕೆ.
ಅದು ತಾಯಿ ಸ್ವಲ್ಪ ಎದುರಿಸಿದ್ಲು ಆ ಹುಡುಗನಿಗೆ, ನಿಮ್ಮ ಅಪ್ಪಂಗೆ ಏನಾದರೂ ಇಂಥ ವಿಷಯಗಳು ಹೇಳ್ಬಿಟ್ರೆ ಹಂಗಾಗತ್ತೆ ಹಿಂಗಾಗತ್ತೆ.
ಹ್ಞೂ ಹ್ಞೂ.
ಸೊ ಅವನು ತಾಯಿ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ತಾಯಿ ಸುಮ್ಮನೆ ಹೇಳಿರ್ತಾಳೆ.
ಬಟ್ ಅವ್ರ ತಾಯಿಗೆ ಮನೇಲಿ ಗೊತ್ತಿಲ್ಲ. ಹಾಂ ಹಾಂ ಹಾಂ.
ತಂದೆಗೆ ಬಿ ಪಿ ಬಂದಾಗ ತಾಯಿ ಹುಡುಗನಿಗೆ ಹೇಳಿರ್ತಾರೆ, ಯಾವನು ಅವ್ರಿಗೆ ಯಾವುದು ವಿಚಾರ ಗೊತ್ತಾಗಬಾರ್ದು ಅಂದರೆ ಈ ಥರದ್ದೆಲ್ಲ ಯಾವುದು ಶಾಕಿಂಗ್ ವಿಷಯ ಗೊತ್ತಾಗಬಾರ್ದು ಅಂತ.
ಓಕೆ. ಶಾಕ್ ಆಗಿರೋದು ಬೇಡ ಅಂತ
ಈ ಹುಡುಗ ಏನು ಅಂದ್ಕೊಂಡ್ಬಿಡ್ತಾನೆ ಅಂದರೆ ಇದನ್ನು ಹೇಳಿದ್ರೆ ಶಾಕ್ ಆಗಿಬಿಡುತ್ತೆ ಅಂಥೇಳಿ ಇವನು ಅದೆಲ್ಲ ಮುಚ್ಚಿರ್ತಾನೆ.
ಮುಚ್ಚಿಟ್ಟಿದ್ದಾನೆ.
ಹೇಗೋ ಅವ್ನು ದೇವ್ರ ದಯೆಯಿಂದ ಅವನು ಬಚಾವಾಗ್ತಾನೆ.
ಹ್ಞೂ.
ಸೊ ಅಲ್ಲಿ ಆ ಒಂದು ಯಕ್ಷಿಣಿಯ ಒಂದು ಪ್ರಭಾವದಿಂದ ಹೇಳ್ತಾ ಇರಬೇಕಾದ್ರೆ ಇವನು ಕೂಡ ಬಾಯ್ ಬಿಡ್ತಾನೆ ಅಲ್ಲಿ, ನನಗೆ ಹಿಂಗಾಯಿತು ಅಂತೇಳಿ.
ಒಪ್ಕೊತಾನೆ ಅವನು.
ಹೌದು.
ಹ್ಞೂ ಹ್ಞೂ
ಸೊ ಆ ದುಷ್ಟಾತ್ಮಗಳಿದೆ ಅಂಥೇಳಿ.
ಹ್ಞೂ
ಸೊ ಆ ದುಷ್ಟಾತ್ಮಗಳಿಂದ ತುಂಬ ಥರದ ಕಷ್ಟಗಳನ್ನ ಇವಳು ಪಡ್ತಾಳೆ. ಇವಳ ಜೊತೆ ಯಾರ್ಯಾರು ಒಂದು ಫ್ರೆಂಡ್ಸ್ ಅಂತ ಇರ್ತಾರೋ ಅವರೆಲ್ಲ ಆಟೋಮೆಟಿಕ್ಕಾಗಿ ದೂರ ಆಗ್ತಾ ಇರ್ತಾರೆ.
ಹ್ಞೂ
ಆದರೆ ಇವಳು ಗೊತ್ತಾಗ್ತಾ ಇರಲ್ಲ.
ಹ್ಞೂ
ಅವ್ರಿಗೇನೋ ನನ್ನ ಮೇಲೆ ಹೊಟ್ಟೆ ಉರಿ ಇರ್ಬೋದು, ಅಥವಾ ನನ್ನ ನಾನು ಇಷ್ಟು ಚೆನ್ನಾಗಿದ್ದೀನಿ ಅವ್ರು ಚೆನ್ನಾಗಿಲ್ಲ ಅಂದ್ಬಿಟ್ಟು ನನ್ನ ಮೇಲೆ ಏನೋ ಒಂದು ಇದಿರ್ಬೋದು ಅಂಥೇಳಿ ಇವಳು ಅದನ್ನು ಅಂದ್ಕೊಳ್ತಾ ಇರ್ತಾಳೆ.
ಹ್ಞೂ
ಈ ರೀತಿ ಆತ್ಮಗಳು ತುಂಬ ಥರದ್ರಲ್ಲಿ ಅವ್ರಿಗೆ ಅಟ್ಯಾಕ್ ಮಾಡ್ತವೆ.
ಹ್ಞೂ.
ಆಮೇಲೆ ಒಂದು ದಿವಸ ಏನಾಗ್ಬಿಡುತ್ತೆ, ಇವಳಿಗೆ ಒಂದು ಕಾಲತ್ರ ಒಂದು ಮೂರು ಬರೆ ಬಿದ್ದಿರುತ್ತೆ, ಬರೆ ಬಿದ್ದಿರುತ್ತೆ.
ಓಕೆ ಓಕೆ. ಹಾಂ.
ಅದನ್ನು ತಮ್ಮ ಮಾಡಿದ್ದಾನೆ ಅಂಥೇಳಿ ಹೋಗ್ಬಿಟ್ಟು ಅವ್ರ ತಂದೆಗೆ ಹೇಳಿದಾಗ ತಂದೆ ತಮ್ಮನಿಗೆ ಹೊಡಿತಾರೆ, ಆ ಹುಡುಗನ ಹೊಡಿತಾರೆ.
ಹ್ಞೂ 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 ಹ್ಞೂ
ಅವನೇನೋ ಕಿತಾಪತಿ ಮಾಡ್ತಾ ಅವನು ಅವಾಗ ಏನೋ ಒಂದು ಪೆನ್ಸಿಲ್ ತೊಗೊಂಡು ಬರಿತಾ ಇರ್ತಾನೆ, ಅವನೇ ಗೀಚಿರೋದು ಅಂತ.
ಹ್ಞೂ.
ಆದರೆ ಅದು ನಿಜವಾದ ಒಂದು ಘಟನೆ ನೋಡಿದ್ರೆ ಅವ್ನು ಗೀಚಿರೋದಲ್ಲ, ಅದು ಅವ್ನು ಮಾಡಿರೋದಲ್ಲ.
ಹಾಂ ಹಾಂ.
ಈ ಆತ್ಮದ ಅವಳಿಗೆ ಅಷ್ಟೊಂದು ಕಾಟವನ್ನು ಕೊಡ್ತಾ ಇರೋದು.
ಅಂದರೆ ಅವನು ಅವಳ ಮೈ ಮೇಲೇ ಇದ್ವು ಅವು, ಇಲ್ಲಾಂದರೆ ಅವ್ರನ್ನ ದೂರದಿಂದ ಅಬ್ಸರ್ವ್ ಮಾಡ್ತಾ ಇದ್ವು?
ಅಲ್ಲ, ಅವಳು ಮೈ ಮೇಲೆ ಇರಲಿಲ್ಲ, ಹೊರಗಡೆಯಿಂದ ಅದು ಅಟ್ಯಾಕ್ ಮಾಡ್ತಾ ಇತ್ತು, ಅಬ್ಸರ್ವ್ ಮಾಡಿ ಅಟ್ಯಾಕ್ ಮಾಡ್ತಾ ಇತ್ತು.
ಅಬ್ಸರ್ವ್ ಮಾಡಿಕೊಂಡು ಅವ್ರನ್ನ ಅವಳ ಹಿಂದೆನೇ ಸುತ್ತಾಡ್ತಾ ಇದ್ವು.
ಹೌದು, ಸುತ್ತಲೂ ಮುತ್ತಲು ಇತ್ತು.
ಹಾಂ ಹಾಂ.
ಆದರೆ ಇವಳಿಗೇನು ಗೊತ್ತಾಗ್ತಾ ಇರಲಿಲ್ಲ ಹೀಗೆಲ್ಲ ಇಲ್ಲ.
ಇವಳಿಗೂ ಅರಿವಿಲ್ಲ ಅದ್ರ ಬಗ್ಗೆ.
ಯಾವಾಗ ಆ ಹುಡುಗ ಉಕ್ರೇನಲ್ಲಿ ಆ ಹುಡುಗ ಹಾರ್ಟ್ ಅಟ್ಯಾಕ್ ಆಗಿ ಹೋದ್ನೋ ಅಲ್ಲಿಂದ ಇವಳಿಗೆ ನಿಜವಾದ ಒಂದು ಸತ್ಯ ಗೊತ್ತಾಯಿತು ಈ ಥರ ಎಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇವಳಿಗೇನಾಯಿತು, ಮಲ್ಕೊಂಡಿದ್ರೆ ಅವಳಿಗೆ ಎರಡು ಕಣ್ಣು ಮಾತ್ರ ಕಾಣಿಸೋದು, ಅದು ಬೆಂಕಿ ಥರ ಕಣ್ಣುಗಳು.
ಹ್ಞೂ ಹ್ಞೂ.
ಹ್ಞೂ
ಬೆಂಕಿ ಅಂದರೆ ತುಂಬ ಒಂಥರ ಬೆಂಕಿಯ ಜ್ವಾಲೆ ಥರ ಇರೋ ಎರಡು ಕಣ್ಣುಗಳು, ಇವೆಲ್ಲ ಅವಳಿಗೆ ಕಾಣಿಸೋದು.
ಓಕೆ.
ಒಂಥರ ಅವಳು ತುಂಬ ಹಿಂಸೆಯನ್ನು ಪಟ್ಟಿದ್ದಾಳೆ, ಭಯ ಪಟ್ಟಿದ್ದಾಳೆ.
ಭಯಪಟ್ಟಿದ್ದಾಳೆ. ಹ್ಞೂ.
ಸೊ ಫೈನಲ್ಲಾಗಿ ಇದೆಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಆದಮೇಲೆ ಇನ್ನೇನು ತಂದೆ ತಾಯಿ ಮದುವೆ ಬೇರೆ ಮಾಡಬೇಕು, ಈ ಥರ ಎಲ್ಲ ಆಡ್ತಾ ಇದ್ದಾಳಲ್ಲ ಇವಳು, ತಂದೆಗೆ ನಂಬಿಕೆ ಇಲ್ಲ. ಅದು ಮೇಯ್ನ್ ಪ್ರಾಬ್ಲಮ್ ಇಲ್ಲಿ.
ಹಾಂ ಹಾಂ.
ನಂಬಿಕೆ ಇಲ್ಲದೆ ಇರೋದ್ರಿಂದ ಇವಳನ್ನ ಇವಳನ್ನ ಹಿಂಗೆ ಬಿಟ್ಟು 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 ಪ್ರಾಬ್ಲಮ್ಗಳು ಜಾಸ್ತಿ ಆಗೋಗಿದೆ.
ಬಟ್ ಇವಳಿಗೆ ಮಾತ್ರ ಅದು ಜಾಸ್ತಿನೇ ಆಗ್ತಾ ಇದೆ.
ಹೌದು, ಜಾಸ್ತಿ ಆಗ್ತಾಯಿದೆ. ಸೊ ಕರ್ಕೊಂಬಂದ ಮೇಲೆ ನಮ್ಮ ಹತ್ರ ನಾವು ನಾವು ಹಿಂದಿನ ಎಪಿಸೋಡಲ್ಲಿ ಏನು ಹೇಳಿದ್ವಿ, ಆತ್ಮ ಬಂಧನ ಅಂಥೇಳಿ, ಆ ಆತ್ಮಬಂಧನವನ್ನು ಮಾಡಿದ ಮೇಲೆ ಇವಳಿಗೆ ಫುಲ್ ರಿಲೀಫ್ ಆಯಿತು, ಚೆನ್ನಾಗಿದ್ದಾಳೆ.
ಹ್ಞೂ. ಹೌದು.
ಅವಳದು ಎಂಗೇಜ್ಮೆಂಟ್ ಫಿಕ್ಸ್ ಆಗೋಗಿದೆ ಇವಾಗ, ಮದುವೆದು ಇನ್ವಿಟೇಷನ್ ಬಂದಿದೆ, ಕೊಟ್ಟೋದ್ರು ಆಫೀಸಿಗೆ ಬಂದು.
ಒಳ್ಳೆಯದೇ ಒಳ್ಳೆಯದೇ.
ಬಹಳ ಸಂತೋಷವಾಗಿ, ತುಂಬ ಖುಷಿಯಾಗಿ.
ಹ್ಞೂ
ಮತ್ತು ಮೇಯ್ನ್ ಟ್ಯಾಂಕ್ಸ್ನ ನಿಮ್ಗೆ ಹೇಳೋಕ್ಕೆ ಹೇಳಿದ್ರು ಅವರು, ಯಾಕಂದರೆ ನಿಮ್ಮ ಒಂದು ಮಾಧ್ಯಮದಿಂದ ಬಂದ ಮೇಲೆ ಇದೆಲ್ಲ ವಿಷಯಗಳು ಅವ್ರು ಅವ್ರ ತಂದೆಗೆ ನಂಬಿಕೆ ಬಂದುಬಿಡ್ತು.
ಹ್ಞೂ
ಮುಂಚೆ ಅವ್ರಿಗೆ ಅಷ್ಟು ಗೊತ್ತಿರಲಿಲ್ಲ. ಹಲವಾರು ಜನ ಒಳ್ಳೊಳ್ಳೆ ಒಳ್ಳೊಳ್ಳೆ ಪವರ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿಗಳದೆಲ್ಲ ನೀವು ಹಾಕ್ತಾ ಇರ್ತೀರಲ್ಲ, ಸೊ ಅದ್ರ ಜೊತೆಗೆ ನಮ್ಮ ಎಪಿಸೋಡ್ಗಳನ್ನ ನೋಡಿ ಅವ್ರ ತಂದೆಗೆ ತುಂಬ ನಂಬಿಕೆ ಬಂದುಬಿಟ್ಟಿದೆ. ಹಾಗಾಗಿ ಅವರು ಬಹಳ ಒಂದು ಸಂತೋಷವಾಗಿ ಇದನ್ನೆಲ್ಲ ಹೇಳ್ಕೊಂಡ್ರು. ಆಮೇಲೆ ತುಂಬ ಖುಷಿಯಾಗಿದ್ದಾರೆ, ಮಗಳ ಮದುವೆ ಅಂದರೆ ತುಂಬ ಸಂತೋಷವಾಗಿ ನೋಡ್ತಾರೆ. ಮತ್ತು ಇವಳಿಗೆ ನಾನು ಹೇಳಿಬಿಟ್ಟೆ, ನೀವು ಬೇಕಾದ್ರೆ ಬಾಂಡ್ ಪೇಪರ್ ತೊಗೊಂಬನ್ನಿ, ನಾನು ಬರದೇ ಕೊಟ್ಬಿಡ್ತೀನಿ. ಇನ್ನು ಇನ್ನು ಈ ಈ ಒಂದು ಸಮಸ್ಯೆ ಯಾರಿಗೆ ನಾವು ರಿಮೂವ್ ಮಾಡ್ತೀವೋ ಇನ್ನು ಅವ್ರಿಗೆ ಆ ಜನ್ಮದಲ್ಲಿ ಏನೂ ಪ್ರಾಬ್ಲಮ್ ಆಗಬಾರ್ದು, ಆ ಥರ ದಿಗ್ಬಂಧನ ಮಾಡಿಬಿಡ್ತೀವಿ. ಅವ್ರ ಸುತ್ತಮುತ್ತಲು ಯಾವುದೇ ಥರದ ದೃಷ್ಟಿ ದೋಷಗಳಿರಲಿ, negative ಅಂತಕ್ಕಂಥದ್ದು ಏನಿದೆ ಅವ್ರ ಸುತ್ತಮುತ್ತಲು ಬರಲ್ಲ. ಅದೊಂದು ಅವ್ರಿಗೆ ಪ್ಲಸ್ ಪಾಯಿಂಟ್.
ತುಂಬ ಇದು, ಏಕೆಂದರೆ ಅದು ಸ್ಟೋರಿ ಕತೆ ಕೇಳ್ತಾ ಇದ್ರೇ ಒಂದು ರೀತಿ ಭಯ ಆಗ್ತಿತ್ತು, ಹುಡುಗಿದು ಫ್ಯೂಚರ್ ಮತ್ತು ಇನ್ನೆಲ್ಲ ಏನೆಲ್ಲ ರಿಸ್ಕ್ಗಳು ಕ್ರಿಯೇಟ್ ಆಗ್ತಾವಂತೇಳಿ.
ಹೌದು ಹೌದು,
ಬಟ್ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಟ್ಟಿದ್ದೀರಿ. <laughs> ಮತ್ತು ಇನ್ನೊಂದು ಸಾವು ಕೂಡ ತಪ್ಪಿಸಿದ್ದೀರಿ. ಅದು ನಿಮ್ಮ ಅಂದರೆ ದೀಪ ಯಕ್ಷಿಣಿ ದೇವಿ ತಿಳಿಸಿದ್ದು ನಿಮಗೆ ಅಂತ ಹೇಳಿದ್ರಲ್ಲ, ಇನ್ನೊಂದು ನೆಕ್ಸ್ಟ್ ಕೂಡ ಈ ಥರ ಸಮಸ್ಯೆ ಮತ್ತೆ ಆಗುತ್ತೆ ಅಂತ.
ಖಂಡಿತ. ಹ್ಞೂ,
ಬಟ್ ಅದಕ್ಕೆ ಬಿಫೋರ್ ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊಂಡಿರೋದ್ರಿಂದ ಸೊ ಫ್ಯಾಮಿಲಿ ಸೇಫ್ ಇದೆ ಇವತ್ತು.
ಹೌದು
ತುಂಬ ಒಳ್ಳೇದಾಯ್ತು.
ಹೌದು.
ಮತ್ತು ಇದು
ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅರವಿಂದ್ ಅವರೇ. ಇದರಲ್ಲಿ ನೋಡಿ, ಇದು ಈ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ಈ ಒಂದು ಪ್ರೇತಗಳು ಏನು ಮಾಡ್ತವೆ ಅಂದರೆ, ಇವರು ಬೇಕು ಅಂತ ಆಡುವಂಥದ್ದಲ್ಲ ಇದೆಲ್ಲ. ಏನು ಮಾಡುತ್ತೆ ನೋಡಿ, ಗಾಡೀಲಿ ಒಬ್ಬರು ನಾರ್ಮಲ್ಲಾಗಿ ಹೋಗ್ತಾಯಿದ್ರು, ಒಂದು ಕಡೆ ಕೈ ಎಳೆದು ಬಿಡುತ್ತೆ. ಕೈ ಎಳೆದು ಬಿಟ್ರೆ ಪೂರ್ತಿಯಾಗಿ ಹೋಗಿ ಸೈಡಿಗೆ ಹೋಗಿ ಬಿಡುವಂಥದ್ದು, ಸಾವಾಗುವಂಥದ್ದು.
ಸ್ಕಿಡ್ ಆಗಿ ಬೀಳೋದು ಏನೋ ಒಂದು. ಹ್ಞೂ
ಆಮೇಲೆ ಯಾರೋ ಎದುರುಗಡೆ ವ್ಯಕ್ತಿ ಇರ್ತಾರೆ, ಅವರು ಅವ್ರನ್ನ ತುಂಬ ಇವ್ರು ಇಷ್ಟಪಡ್ತಾ ಇರ್ತಾರೆ, ಮಾತಾಡೋದೇ ಇಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಅವ್ರಿಗೇನೋ ಒಂದು ಅಪಾಯ ಇವ್ರು ಮಾಡಿಬಿಡೋದು, ಇವರಿಗೆ ಗೊತ್ತಿಲ್ಲದೇನೆ.
ಹ್ಞೂ
ಇದೆಲ್ಲ ಪ್ರೇತ ಚೇಷ್ಟೆಗಳು ಅಂತ
ಅಂದರೆ ನಮ್ಮಲ್ಲಿ ಏನೈತೆ ನಮ್ಮ ಮನಸ್ಸಲ್ಲಿ ಅದು ತಿಳ್ಕೊತಾ ಇರ್ತದೆ.
ತಿಳ್ಕೊತಾ ಇರ್ತಾನೆ.
ನಾವು ಯಾರನ್ನ ಇಷ್ಟಪಡ್ತೀವೋ ಇಲ್ಲ ಇನ್ನೊಂದೇನೋ ನಾವು ಯೋಚನೆ ಮಾಡ್ತಿರ್ತೀವೋ ಆ ಕೆಲಸಗಳಿಗೆ ಡ್ಯಾಮೇಜ್ ಮಾಡ್ತವೆ.
ಹ್ಞೂ, ಹೌದು ಹೌದು, ಖಂಡಿತವಾಗ್ಲೂ ತುಂಬ ಇದೆ, ತುಂಬ ತಿಳ್ಕೊಳ್ಳೋದಿದೆ.
ಸೊ ತುಂಬ ಭಯ ಇದೆ ಇವೆಲ್ಲ ವಿಚಾರ.
ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಒಬ್ಬರು ಮನೆ, ಅವ್ರದ್ದು ಮನೆ ಬಂದುಬಿಟ್ಟು ಬೆಂಗಳೂರಿಂದ ಬೆಂಗಳೂರು ಬಾರ್ಡ್ರಲ್ಲಿದೆ, ಗ್ರಾಮಾಂತರ ಅಂತ ಹೇಳ್ತೀವಿ, ಆ ಥರ ಗ್ರಾಮಾಂತರದಲ್ಲಿದೆ.
ಅವ್ರ ಮನೆ ಹತ್ರ ಯಾವಾಗ ನೋಡಿದ್ರೂ ಒಂದು ಕೋಳಿ ಕಾಲೋ ಅಥವಾ ಒಂದು ಹಾವಿನ ಪೊರೆನೋ ಅಥವಾ ಒಂದು ಹಲ್ಲಿ ಪೀಸೋ ಅಥವಾ ಏನಾದರೂ ಒಂದು ಲಿಂಬೆ ಹಣ್ಣೋ ಏನೋ ಒಂದು ಬಿದ್ದಿರೋದು.
ಹ್ಞೂ ಹ್ಞೂ ಹ್ಞೂ
ಏನು ನಾಯಿ ತಂದಾಗ್ತಾ ಇದೆಯಾ ಅಥವಾ ಯಾವ ತಂದಾಗ್ತಾ ಇದೆ ಅಂತ ಅವ್ರಿಗೆ ತುಂಬ ಆಶ್ಚರ್ಯ.
ಹ್ಞೂ ಹ್ಞೂ
ಲಾಸ್ಟಿಗೆ ಯಾವ ರೇಂಜಿಗೆ ಬಂತು ಅಂದರೆ ಸಿ ಸಿ ಕ್ಯಾಮ್ರಾ ಹಾಕ್ಸ್ಬಿಟ್ರು ಅವರು. ಸಿ ಸಿ ಕ್ಯಾಮ್ರಾ ಹೊರಗಡೆ ಹಾಕ್ಸೇ ಬಿಟ್ರು ಅವರು.
ಅಬ್ಸರ್ವ್ ಮಾಡೇಬೇಕು ಅಂತ. ಓಕೆ, ಹಾಂ,
ಸೊ ಆ ಸಿ ಸಿ ಕ್ಯಾಮ್ರಾ ಹಾಕ್ಸೋಕ್ಕಿಂತ ಮುಂಚೆ ನಾನು ಅವರಿಗೆ ಪ್ರಶ್ನೆ ಹಾಕಿ ಹೇಳಿದ್ದೆ, ಈ ಥರ ಎಲ್ಲ ಆಗ್ತಾಯಿದೆ, ನೀವು ನೋಡಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ ನೋಡಿ ನಿಮ್ಗೆ ಗೊತ್ತಾಗತ್ತೆ ಅಂಥೇಳಿ.
ಓಕೆ. ಅಂದರೆ ನೀವು ಸಜೆಷನ್ ಮಾಡಿದ್ದೀರಿ, ಅವರು ಚೆಕ್ ಮಾಡೇ ಬಿಡೋಣ ಅಂತ ಹಾಕಿದ್ದಾರೆ.
ನಾನೇ ಸಜೆಷನ್ ಮಾಡಿದೆ ಸಿ ಸಿ ಕ್ಯಾಮ್ರಾ ಹಾಕ್ಸ್ಲಿಕ್ಕೆ. ಹೌದು, ಏನಾಗಿದೆ, ಮೊದಲನೇ ದಿವಸ ಒಂದು ಲಿಂಬೆಹಣ್ಣು ಮೇಲ್ಗಡೆಯಿಂದ ಬಂದು ಬಿದ್ದಿದೆ ಅವ್ರ ಮನೆ ಹತ್ರ.
ಹ್ಞೂ
ಅದಕ್ಕೆ ಈ ತಾಮ್ರದ ಮೊಳೆ ಎಲ್ಲ ಚುಚ್ಕೊಂಡಿರೋವಂಥದ್ದು ಆಗಿದೆ.
ಹ್ಞೂ
ಎರಡನೇ ದಿವಸ ಕೋಳಿ ಕಾಲು ಗಾಳೀಲಿ ತೇಲ್ಕೊಂಬಂದು ಬಿದ್ದಿರೋ ಥರ ಆಗಿದೆ. ಅದೆಲ್ಲ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ.
ವಿಡಿಯೋದಲ್ಲಿ ಕಾಣಿಸುತ್ತೆ
ಇನ್ನೂ ಒಂದು ಅದು ಒಂದು ಭಯಂಕರ ಏನಪ್ಪ ಅಂದರೆ, ಒಂದು ಹೆಂಗಸು ಬಂದು ಹಿಂಗೆ ನಿಂತಿದ್ದಾಳೆ, ಒಂಥರ ಏನು ಒಂಥರ ಹೊಗೆ ಥರ ಇದೆ, ಏನು ಅವಳ ಮುಖ ಗಿಖ ಏನೂ ಕಾಣಿಸ್ತಾ ಇಲ್ಲ.
ಆಕಾರ.
ಹಾಂ, ಆಕಾರ ಮಾತ್ರ ಬಂದು ನಿಂತಿದೆ ಮನೆ ಹತ್ರ.
ಹ್ಞೂ
ಸೊ ಅವ್ರು ತುಂಬ ಶಾಕ್ ಆಗಿ ಇದು ಇದು ಬಹಳ ಒಂದು ದೊಡ್ಡ ಒಂದು ಇದು ಅಂಥೇಳಿ ಮತ್ತೆ ಅವ್ರು ನನ್ನ ಹತ್ರ ಬಂದರು.
ಹ್ಞೂ
ಬಂದಮೇಲೆ ಅದಕ್ಕೊಂದು ಸೊಲ್ಯೂಷನ್ನು. ಈ ಥರ ಎಲ್ಲ ಬಹಳಷ್ಟು ಜೀವನದಲ್ಲಿ ಇಪ್ಪತ್ತ್ಮೂರು ವರ್ಷಗಳಿಂದ ತುಂಬ ಥರ ಇಂಥದ್ದೆಲ್ಲ ಕೇಸುಗಳು ಬಂದಿದೆ. ಅದಕ್ಕೆಲ್ಲ ಸಕ್ಸಸ್ಫುಲ್ ಆಗಿರ್ತಕ್ಕಂಥ ಒಂದು ಇದು ಬರುತ್ತೆ, ಪರಿಹಾರ ಬರುತ್ತೆ.
ಸೊ ವೀಕ್ಷಕರೇ, ನೀವು ಕೇಳ್ಬೋದು ನಮ್ಮ ಸಂತೋಷ್ ಗುರುಗಳು ಅವರು ಅವ್ರ ಲೈಫಲ್ಲಿ ಅವ್ರು ಕೊಟ್ಟಿರೋ ಪರಿಹಾರಗಳು, ಅವ್ರು ಅಟೆಂಡ್ ಮಾಡಿರೋ ಕೇಸುಗಳು, ಅವ್ರ ಕತೆ ಹೇಳ್ತಾ ಇದ್ರೇ ತುಂಬ ಇಲ್ಲಿ ಮೈ ರೋಮಾಂಚನ ಆಗ್ತದೆ, ಅಷ್ಟು ಒಂದು ಭಯ ಆಗೋ ಥರದ್ದು ವಿಚಾರಗಳು. ಇದು ಯಾರು ಪ ಅಂದರೆ ಯಾವ ವ್ಯಕ್ತಿಗಳ ಮೇಲೇನೋ ಇಲ್ಲ ಫ್ಯಾಮಿಲಿಗಳ ಮೇಲೇನೋ ಯಾರು ರಿಯಲ್ ಅದರದ್ದು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಅವರಿಗೆ ಪಾಪ ಅವ್ರನ್ನ ಅವ್ರ ಲೈಫ್ ನೋಡಿದ್ರೆ ತುಂಬ ಅನ್ಯಾಯ ಅನಿಸುತ್ತೆ. ಸೊ ಈ ಥರದ ವಿಚಾರಗಳು ನಂಬೋದು ಬಿಡೋದು ನಿಮಗೆ ನಿಮಗೆ ಬಿಟ್ಟಿದ್ದು, ಬಟ್ ಸಮಸ್ಯೆ ಇರೋರಿಗೆ ಮಾತ್ರ ಇದು ತುಂಬಾ ಇವ್ರ ಕಡೆಯಿಂದ ಒಂದಷ್ಟು ಪರಿಹಾರಗಳು ಸಿಗ್ತಾ ಇದ್ದಾವೆ. ಈ ವಿಚಾರಗಳೆಲ್ಲ ಇದ್ದಾವೆ ಅನ್ನೋದನ್ನು ತಿಳಿಸ್ಬೇಕು. ಸೊ ಹಂಗಾಗಿ ನಾನು ಈ ಎಪಿಸೋಡ್ಗಳು ಮಾಡ್ತಾಯಿದ್ದೀನಿ. ಇದರಿಂದ ಯಾರಿಗಾದರೂ ಕೆಲವು ಜನಗಳಿಗೆ ಸಮಸ್ಯೆಗಳಿರೋರಿಗೆ ಅನುಕೂಲ ಆಗಲಿ. ಸೊ ಸಂತೋಷ್ ಭಟ್ರಿಗೆ ನಾನು ಧನ್ಯವಾದಗಳು ಹೇಳಬೇಕು, ಯಾಕಂದರೆ ಈ ಥರದ್ದೆಲ್ಲ ವಿಚಾರಗಳು ನಿಮ್ಮ ಮುಂದೆ ಅವರು ಅವರಲ್ಲಿ ಲೈಫಲ್ಲಿ ಆಗಿರೋ ವಿಚಾರಗಳು ವಿಚಾರಗಳು ಎಲ್ಲೂ ಹೊರಗಡೆ ಅವ್ರು ಹೇಳಿ ಇರಲಿಲ್ಲ. ಬಟ್ ನಮ್ಮ ಮಾಧ್ಯಮದ ಮುಖ ಮಾಧ್ಯಮದ ಮುಖಾಂತರ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ, ಅದು ನಮಗೂ ಖುಷಿ. ಸೊ ತುಂಬ ಧನ್ಯವಾದಗಳು ಸರ್, ಈ ಥರದ್ದೊಂದು ಎಪಿಸೋಡ್ಗಳು ನೀವು ಕೊಡ್ತಾ ಇದ್ದೀರಾ ಮತ್ತು ಸುಮಾರು ಜನಗಳು ನೀವು ಪರಿಹಾರ ಕೊಡ್ತಾ ಇದ್ದೀರಲ್ಲ.
ನಮಸ್ಕಾರ.
ಸೊ ನಮ್ಮ ಎಪಿಸೋಡ್ಗಳು ನಾವು ಮಾಡಿದ್ದಕ್ಕೂ ಒಂದು ರೀತಿ ಸಾರ್ಥಕ ಅನಿಸ್ಬಿಡುತ್ತೆ.
ಖಂಡಿತವಲ್ಲೂ
ಸೊ ವೀಕ್ಷಕರು, ನೆಕ್ಸ್ಟ್ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಮಾತಾಡ್ತಾ ಹೋಗ್ತೀವಿ. ಹಾಂ, ನಮಸ್ಕಾರ.
ನಮಸ್ಕಾರ.